ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಜಸ್ಟ್ ಫಾರ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಸೊ ನೀವು 300 ರುಪೀಸ್ ಪೇ ಮಾಡಿದ್ರೆ relationship, marriage, career, third party situation ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಎಕ್ಸ್ ಪರ್ಸನ್ ಬಗ್ಗೆ, ಅಂಡ್ ನಿಮ್ಮ ಲೈಫಲ್ಲಿ ಕ್ಲಾರಿಟಿ ಇದೆ, ಕ್ಲಾರಿಟಿ ಇಲ್ಲ, ಕನ್ಫ್ಯೂಷನ್ ಅಲ್ಲಿ ಇದೀವಿ, ಗೈಡೆನ್ಸ್ ಬೇಕು ಅಂತ ಅಂದ್ರೆ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಜಸ್ಟ್ ಫಾರ್ 300 ರುಪೀಸ್ಗೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೊತ್ತೇ ಮಾತಾಡಬೇಕು, ಇಷ್ಟು ಕ್ವಶನ್ಸೇ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. So if you are really very interested, May 20th ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ 300 ರುಪೀಸ್ ಏನಿಗೆ 300 ರುಪೀಸ್ಗೆನೆ ಪರ್ಸನಲ್ ರೀಡಿಂಗ್ ಸಿಗ್ತಾ ಇದೆ. ನೀವು ಆಫ್ಟರ್ May 21st 22nd ಕಾಲ್ ಮಾಡ್ತೀರಾ ಅಂದ್ರೆ ಈ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಎಕ್ಸ್ಪೈರಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ಬೇಗ ಬೇಗ ಇವತ್ತು ಪೇ ಮಾಡ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಸೊ ಜಸ್ಟ್ ಫಾರ್ 300 ರುಪೀಸ್ಗೆ ಒಂದೊಳ್ಳೆ ಕಡೆ ಪರ್ಸನಲ್ ರೀಡಿಂಗ್ ಬೇಕು ಅಂತ ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ನಿಮ್ಮ ಮಾಜಿ ಪ್ರೇಮಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ, ಸುಮಾರು ವರ್ಷದಿಂದ ಆ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾರಾ ಬರಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲೇ ಇದ್ದೀರಾ, ನಿಮ್ಗೆ ಈ ಒಂದು ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಕೇಳಿದ್ರಿ, ಎಲ್ಲಾ ಪರ್ಸನಲ್ ರೀಡಿಂಗ್ ಅಲ್ಲೂ ಕೂಡ ತುಂಬಾ ಜನ ಕೇಳೋದೇ ಅದು, ಮ್ಯಾಮ್ ನಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ, ತುಂಬಾ ವರ್ಷದಿಂದ ಆ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದೀವಿ, ಆ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ವಾಪಸ್ ಬರ್ತಾರಾ, ಯಾವಾಗ ಬರ್ತಾರೆ, ಆ ಒಂದು ವ್ಯಕ್ತಿ ಬಗ್ಗೆ ಹೇಳಿ, ಸೊ ರಿಕನ್ಸಿಲೇಷನ್ ಆಗತ್ತಾ, ಅಂಡ್ ಆ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ಬೇಕಾ, ಮೂವ್ ಆನ್ ಆಗಬೇಕಾ, ಎಲ್ಲಾ ರೀತಿಯ ಡೌಟ್ಸ್ ಇದ್ರೆ ಈ ಒಂದು ವಿಡಿಯೋನ ತಪ್ಪದೆ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರಾ, ಅಂಡ್ ಆ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ಬೇಕಾ, ಮೂವ್ ಆನ್ ಆಗಬೇಕಾ, ನಿಮ್ಮೆಲ್ಲಾ ಕನ್ಫ್ಯೂಷನ್ಗೆ ಈ ಒಂದು ವಿಡಿಯೋ ಮುಖಾಂತರ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, so one second guys, sorry. Okay, oh, so bottom of the card Seven of Swords ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ ನಿಮ್ಗೋಸ್ಕರ ಸೆವೆನ್ ಆಫ್ ಸೋರ್ಡ್ಸ್ ಕಾರ್ಡ್ ಬರ್ತಾ ಇದೆ, and Four of Swords, Five of Pentacles, okay, and Moon card ಕೂಡ ಇದೆ, ಅಂಡ್ ಟೆನ್ ಆಫ್ ಪೆಂಟಿಕಲ್ಸ್ ಇದೆ, ಅಂಡ್ ಸೆವೆನ್ ಆಫ್ ವ್ಯಾಂಡ್ಸ್ ಇದೆ, ಫೈವ್ ಆಫ್ ವ್ಯಾಂಡ್ಸ್ ಇದೆ, ಅಂಡ್ ಏಟ್ ಆಫ್ ವ್ಯಾಂಡ್ಸ್ ಇದೆ. ಓಕೆ, ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿಗೋಸ್ಕರ ವೇಟ್ ಮಾಡ್ಬೇಕಾ, ಮೂವ್ ಅನ್ ಆಗ್ಬೇಕಾ ಅಂತ ಅಂದ್ರೆ, ಸೊ ಪ್ರಾಬಬ್ಲಿ ನಾನೇನ್ ಹೇಳ್ಬೋದು ಗೈಸ್, ಈ ಒಂದು ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿ ಈ ಒಂದು ವ್ಯಕ್ತಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿನೂ ಕೂಡ ಇನ್ the same time ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ನಿಮ್ಮ ಮೇಲೆ ಈಗಲೂ ಕೂಡ ಆ ಒಂದು ವ್ಯಕ್ತಿಗೆ ಫೀಲಿಂಗ್ಸ್ ಇದೆ ಅಂಡ್ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಮಾತಾಡಬೇಕು, ಕಮ್ಯುನಿಕೇಟ್ ಮಾಡಬೇಕು, ರಿಕನೆಕ್ಟ್ ಆಗಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಅಷ್ಟೇ ಆಸೆ ಇದೆ. ಬಟ್ ಈ ಒಂದು ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಇದ್ದಾರೆ ಅಥವಾ ಬೇರೊಬ್ಬ ವ್ಯಕ್ತಿಯ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಬರ್ತಾ ಇದೆ. Because ten of pentacles ಇರೋದ್ರಿಂದ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಇರ್ಬೋದು ಅಥವಾ ಮ್ಯಾರಿಡ್ ವ್ಯಕ್ತಿನ ಇಷ್ಟಪಟ್ಟಿರ್ಬೋದು ನೀವು. ಸೊ ಈ ಎನರ್ಜಿಸ್ ನನ್ ಕಾಣಿಸ್ತಾ ಇದೆ. ಆ ಒಂದು ವ್ಯಕ್ತಿ ಸಿಂಗಲ್ ಆಗಿಲ್ಲ, ಈ ಒಂದು ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು ಅಥವಾ ಈ ಒಂದು ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಆಗಿರ್ಬೋದು. ಈ ಒಂದು ವ್ಯಕ್ತಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ಬೋದು. ಬಟ್ ಆ ಒಂದು ವ್ಯಕ್ತಿ ಕಡೆಯಿಂದ ಯಾವುದೇ ರೀತಿ ಕಮಿಟ್ಮೆಂಟ್ ಆಗಿರ್ಲಿ ಅಥವಾ ನೀವು ಯಾವ ರೀತಿನಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ಇವರು ನನ್ನ ಲೈಫ್ ಲಾಂಗ್ ಇರಬೇಕು, ಇವರ ಜೊತೆ ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡಬೇಕು ಅಂಡ್ ಆ ಒಂದು ವ್ಯಕ್ತಿ ಜೊತೆಗೆ ನಾವಿಬ್ರು ಖುಷಿಯಾಗಿ ಜೀವನ ಪೂರ್ತಿ ಇದೇ ರೀತಿ ಒಂದು ಹಸ್ಬೆಂಡ್ ಅಂಡ್ ವೈಫ್ ತರ ಇರಬೇಕು ಅಂಡ್ ಆ ಒಂದು ವ್ಯಕ್ತಿನೇ ನನ್ನ ಜೀವನ ಪ್ರಪಂಚ ಅಂತ ನೀವೇನೆಲ್ಲ ಅನ್ಕೋತಾ ಇದ್ರ ಆ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲಿ ಈ ಒಂದು ವ್ಯಕ್ತಿ ಕಡೆಯಿಂದ ಆಗೋದಿಲ್ಲ ಅಂತ ಬರ್ತಾ ಇದೆ. ಯಾಕೆ ಅಂತಂದ್ರೆ ಆ ಒಂದು ವ್ಯಕ್ತಿಯ ಲೈಫಲ್ಲಿ ಆಲ್ರೆಡಿ ಒಬ್ಬ ವ್ಯಕ್ತಿ ಇದ್ದಾರೆ, ಆಲ್ರೆಡಿ ಆ ಒಂದು ವ್ಯಕ್ತಿ ಮ್ಯಾರಿಡ್ ಇರ್ಬೋದು ಅಥವಾ ಆಲ್ರೆಡಿ ಆ ಒಂದು ವ್ಯಕ್ತಿ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು. ಈ ಒಂದು ವ್ಯಕ್ತಿ ಸಿಂಗಲ್ ಆಗಿಲ್ಲ. This person is no more single. So maybe ನಿಮಗೆ ಗೊತ್ತಿದೆ ಆ ಒಂದು ವ್ಯಕ್ತಿ ಯಾರ ಜೊತೆಗಿದ್ದಾರೆ, ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಯಾರ ಜೊತೆಗೆ ಸಂಬಂಧದಲ್ಲಿ ಇದ್ದಾರೆ ಅಂತ ನಿಮ್ಗೂ ಕೂಡ ಗೊತ್ತಿದೆ. ಬಟ್ ಆ ಒಂದು ವ್ಯಕ್ತಿನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಮ್ಯಾನಿಫೆಸ್ಟೇಷನ್ ಪ್ರಕಾರ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ವಾಪಸ್ ಬರ್ತಾರೆ. ಈ ಒಂದು ವ್ಯಕ್ತಿಗೋಸ್ಕರ ನೀವೇನ್ ವೆಯ್ಟ್ ಮಾಡ್ತಾ ಇದ್ರೆ ಡೆಫಿನೆಟ್ಲಿ ವೆಯ್ಟ್ ಮಾಡ್ಬೋದು. ಇವರು ನಿಮಗೆ ಕಮಿಟ್ಮೆಂಟ್ ಕೊಡಲ್ಲ, ಬಟ್ ನಿಮ್ಮ ಜೊತೆಗೆ ನಿಮ್ಮ ಲೈಫ್ ಅಲ್ಲಿ ನಿಮ್ಮ ಒಂದು ಬ್ಯಾಕ್ ಬೋನ್ ಆಗಿರ್ತಾರೆ, ಸಪೋರ್ಟರ್ ಆಗಿರ್ತಾರೆ ಅಂಡ್ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ವೆಲ್ ವಿಷರ್ ಆಗಿರ್ತಾರೆ ಅಂಡ್ ಆ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂತ ತುಂಬಾನೇ ಫೀಲ್ ಇದೆ. ಅವ್ರ ಲೈಫಲ್ಲಿ ಏನಾದ್ರೂ ಕಷ್ಟ ಸುಖ ಬಂದ್ರೆ ಅವ್ರು ನಿಮ್ಮ ಹತ್ರ ಹೇಳ್ಕೊಳಕ್ಕೆ ಒಂದು ವ್ಯಕ್ತಿ ನನಗಿರ್ಬೇಕು ಅಂತ ಅವ್ರಿಗೂ ಕೂಡ ಫೀಲ್ ಆಗ್ತಾ ಇದೆ. ಸೊ ಈಗಿರುವಾಗ ಈ ಒಂದು ವ್ಯಕ್ತಿ ನಿಮ್ಮ ಒಳ್ಳೆ ಗುಣಗಳು, ನೀವು ಏನೆಲ್ಲ ಹೆಲ್ಪ್ ಮಾಡಿದ್ರಿ ಇದೆಲ್ಲಾನು ಆ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಮರೆಯೋದಿಕ್ಕಾಗಲ್ಲ. ಸೊ ಇವಾಗ ಈ ಒಂದು ವ್ಯಕ್ತಿ ಯಾವ ತರ ಯೋಚನೆ ಮಾಡ್ತಿದೆ ಅಂದ್ರೆ ಈ ಕಡೆ ಅವರ ಫ್ಯಾಮಿಲಿನೂ ಇಂಪಾರ್ಟೆಂಟ್, ನೀವು ಇಂಪಾರ್ಟೆಂಟ್, ಇವಾಗ ಎರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡ್ಬೇಕು. ಈ ಒಂದು ವ್ಯಕ್ತಿನ ಈಗಲಾದ್ರೂ ಅವ್ರನ್ನ ಕಮ್ಯುನಿಕೇಟ್ ಮಾಡ್ಬೇಕು, ಇವ್ರ ಜೊತೆಗೆ ಮಾತಾಡ್ಬೇಕು, ಅವ್ರು ಹೇಗಿದ್ದಾರೆ, ಅವ್ರ ಲೈಫ್ ಹೇಗ್ ನಡೀತಾ ಇದೆ, ಅವ್ರ ಜೀವನ ಹೇಗ್ ನಡೀತಾ ಇದೆ, ಅವ್ರ ಲೈಫಲ್ಲಿ ಅವ್ರು ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಇದನ್ನೆಲ್ಲ ನಾನು ವಿಚಾರಿಸ್ಕೋಬೇಕು. ಯಾಕಂತಂದ್ರೆ ನನ್ನಿಂದ ಈ ಒಂದು ವ್ಯಕ್ತಿಗೆ ತುಂಬಾ ಅನ್ಯಾಯ ಆಗಿದೆ, ಮೋಸ ಆಗಿದೆ, ನಂಬಿಕೆ ದ್ರೋಹ ಆಗಿದೆ. ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಗೆ ಚೀಟಿಂಗ್ ಮಾಡಿ ಹೋಗಿದ್ದಾರೆ ಅಂತ ಹೇಳ್ಬೋದು. Because seven of swords energy ಇದೆ.
ಸೊ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮಗೆ ತುಂಬಾನೇ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. ಈ ಒಂದು ವ್ಯಕ್ತಿ ನಿಮಗೆ ಏನೆಲ್ಲ ಪೇನ್ ಮಾಡ್ಬೇಕೋ ಅದನ್ನೆಲ್ಲಾನು ಮಾಡಿ ಹೋಗಿರುವಂತ ವ್ಯಕ್ತಿ. ಅಂತ ವ್ಯಕ್ತಿನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ಈ ಒಂದು ವ್ಯಕ್ತಿನೂ ಕೂಡ ಅವರ ಲೈಫ್ ಅಲ್ಲಿ ಅವರು ತುಂಬಾನೇ ಕರ್ಮವನ್ನ ಫೇಸ್ ಮಾಡಿದ್ದಾರೆ. ಆ ಒಂದು ವ್ಯಕ್ತಿನೂ ಕೂಡ ನಿಮಗೆ ಏನೆಲ್ಲ ನಂಬಿಕೆ ದ್ರೋಹ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ಅದೆಲ್ಲದಕ್ಕೂ ಅವರು ಬಡ್ಡಿ ಸಮೇತ ಕರ್ಮಕ್ಕೆ ಕರ್ಮವನ್ನ ಪೇ ಮಾಡಿ ಪಶ್ಚಾತ್ತಾಪದಿಂದ ಇವಾಗ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಡೇ ಬೈ ಡೇ ರಿಯಲೈಸ್ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನನ್ನ ಎಷ್ಟು ಪ್ರೀತಿ ಮಾಡಿದ್ರು, ಎಷ್ಟು ಹಚ್ಕೊಂಡಿದ್ರು, ಎಷ್ಟು ಮಟ್ಟಿಗೆ ಆ ಒಂದು ವ್ಯಕ್ತಿ ನನ್ನ ಕೇರ್ ಮಾಡ್ತಾ ಇದ್ರು, ಟೈಮ್ ಕೊಡ್ತಾ ಇದ್ರು. ಮೇ ಬಿ ನಿಮ್ಮ ಲೈಫಲ್ಲಿ ನೀವು ತುಂಬಾನೇ ಬ್ಯುಸಿ ಇರ್ತಾ ಇದ್ರಿ, ಬಟ್ ಈ ಒಂದು ವ್ಯಕ್ತಿಗೋಸ್ಕರ ನೀವು ಟೈಮ್ ಮಾಡ್ಕೊಂಡು ಈ ಒಂದು ವ್ಯಕ್ತಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರಿ. ಇದೆಲ್ಲಾನು ನೋಡಿದಾಗ ನೀವು ಎಷ್ಟು ಎಫರ್ಟ್ಸ್ ಹಾಕಿದ್ರೆ ಒಂದು ಕನೆಕ್ಷನ್ ನ ಉಳಿಸ್ಕೊಳ್ಳೋದಿಕ್ಕೆ, ಅಂಡ್ ನನಗೋಸ್ಕರ ಈ ಒಂದು ವ್ಯಕ್ತಿ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಏನೆಲ್ಲ ಕಡೆ ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾರೆ, ಇದನ್ನೆಲ್ಲ ನೋಡಿದಾಗ ಇಂಥ ಒಂದು ವ್ಯಕ್ತಿನ ನಾನು ಪಡ್ಕೊಳ್ಳೋಕೆ ನನಗೆ ಅದೃಷ್ಟ ಇಲ್ಲ. ಸೊ ಹಾಗಾಗಿ ಆ ಒಂದು ವಿಧಿ ನಮ್ಮಿಬ್ರನ್ನ ದೂರ ಮಾಡ್ತು. ಬಟ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನಾನು ಅಟ್ಲೀಸ್ಟ್ ಒಂದು ಸಹಾಯಕ್ಕೆ ಇರಬೇಕು, ಅವ್ರಿಗೆ ಏನಾದ್ರೂ ಕಷ್ಟ ಬರ್ತಾ ಇದೆ ಅಥವಾ ಅವ್ರ ಲೈಫಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ ನಡೀತಾ ಇದೆ ಅಂದ್ರೆ ಅದಕ್ಕೆ ಫಸ್ಟ್ ನಾನು ಸ್ಪಂದಿಸ್ಬೇಕು. ಒಂದೊಳ್ಳೆ ವೆಲ್ ವಿಷರ್ ಆಗಿ, ಒಂದೊಳ್ಳೆ ಬ್ಯಾಕ್ ಬೋನ್ ಆಗಿ ಇವರ ಒಂದು ಜೀವನದಲ್ಲಿ ನಾನು ಇರ್ಬೇಕು, ಇವ್ರನ್ನ ನಾನು ಕಳ್ಕೊಳಕ್ ಇಷ್ಟ ಇಲ್ಲ ಅನ್ನೋದು ನಿಮ್ಮ ವ್ಯಕ್ತಿಯ ಮೈಂಡ್ ಅಲ್ಲಿ ಇದೆ. ಅಂದ್ರೆ ನಿಮಗೆ ಯಾವ ತರ ಫೀಲ್ ಆಗ್ತಾ ಇದೆ, ಇಲ್ಲ ನನ್ನ ಲೈಫಲ್ಲಿ ಅವ್ರು ಬರ್ಬೇಕು, ಅವ್ರ ಜೊತೆಗಿದ್ರೆ ನಾನು ಖುಷಿಯಾಗಿರ್ತೀನಿ, ಸಂತೋಷವಾಗಿರ್ತೀನಿ, ಅಂಡ್ ಆ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಅಟ್ಲೀಸ್ಟ್ ನನ್ನ ಜೊತೆಗೆ ಒಂದು ಗೈಡರ್ ಆಗಿ ನನ್ನ ಜೀವನದಲ್ಲಿ ಇರ್ಲಿ ಅಂತ ನೀವು ಹೆಂಗ್ ಆಸೆ ಪಡ್ತಾ ಇದೀರೋ ಅದೇ ರೀತಿ ಆ ಒಂದು ವ್ಯಕ್ತಿನೂ ಕೂಡ ಇಷ್ಟ ಪಡ್ತಿದ್ದಾರೆ ನಿಮ್ಮನ್ನ. ಬಟ್ ನಿಮ್ಮ ಮೇಲೆ ತುಂಬಾನೇ ಫೀಲಿಂಗ್ಸ್ ಇದೆ. ಫೀಲಿಂಗ್ಸ್ ಇದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಲಾಂಗ್ ನಿಮ್ಮ ಜೊತೆಗೆ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಆ ಒಂದು ರೀತಿನಲ್ಲಿ ಇರಕ್ ಆಗಲ್ಲ. Because ಈ ಒಂದು ವ್ಯಕ್ತಿ ಆ ಒಂದು ವ್ಯಕ್ತಿಗೂ ಕೂಡ ಅವರ ಫ್ಯಾಮಿಲಿನೂ ಇಂಪಾರ್ಟೆಂಟ್ ಆಗ್ತಾರೆ. So at end of the day ಒಂದು ವ್ಯಕ್ತಿ ಫ್ಯಾಮಿಲಿ ಪರ್ಸನ್, ಅವರು ಏನೇ ಮಾಡ್ಬೇಕಾದ್ರೂ ಅವ್ರ ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಅವ್ರು ಏನು ಮಾಡೋಕ್ಕಾಗಲ್ಲ. ಅಂಡ್ ಇವರು ಫ್ಯಾಮಿಲಿನ ತುಂಬಾ ಇಷ್ಟಪಡ್ತಾರೆ. ಇನ್ the same time ನೀವು ಅವರ ಒಂದು ಫ್ಯಾಮಿಲಿ ತರಾನೇ ಅವರು ನಿಮ್ಮನ್ನ ನೋಡೋದ್ರಿಂದ ನಿಮ್ಮನ್ನು ಕೂಡ ಈಗ ಬಿಟ್ಕೊಡಕ್ಕಾಗದೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಬೇಕು. ಅಟ್ ಏನೇ ಆಗಿರ್ಲಿ ಇವರ ಜೀವನದಲ್ಲಿ ನಾನು ಮತ್ತೆ ಹೋಗಿ ಅವ್ರ ಲೈಫ್ಗೆ ನಾನು ತೊಂದರೆ ಕೊಡಬಾರ್ದು, ಚೆನ್ನಾಗಿ ಇವ್ರನ್ನ ನೋಡ್ಕೊಬೇಕು, ಇವರ ಋಣ ನನ್ನ ಮೇಲಿದೆ, ಆ ಒಂದು ಋಣವನ್ನ ನಾನು ತೀರಿಸಲೇಬೇಕು ಅಂತ ಹೇಳಿ ಒಂದು ವ್ಯಕ್ತಿ ಯೋಚನೆ ಮಾಡಿದಾಗ ತುಂಬಾ ಒಂದು ವ್ಯಕ್ತಿಗೆ ಅನ್ಸುತ್ತೆ, ನೀವು ಎಷ್ಟು ಒಳ್ಳೆ ವ್ಯಕ್ತಿ, ನಿಮ್ಗೆ ಎಷ್ಟು ಒಳ್ಳೆ ಗುಣಗಳಿದೆ, ಅಂಡ್ ಈ ಒಂದು ವ್ಯಕ್ತಿಯ ಜೊತೆಗೆ ನಾನು ಇರೋಕ್ಕಾಗಲ್ಲ ಅಂತ ಹೇಳಿ ಆ ಒಂದು ವ್ಯಕ್ತಿನ ನನ್ನ ಜೀವನದಿಂದ ತೆಗೆದು ಹಾಕಿದ್ದಾರೆ. ಬಟ್ ನಂದು ಕೂಡ ತುಂಬಾನೇ ದೊಡ್ಡ ತಪ್ಪಿದೆ, ಈ ಒಂದು ವ್ಯಕ್ತಿನ ನಾನು ಬಿಟ್ಟೋಗಿದ್ದೆ ದೊಡ್ಡ ತಪ್ಪು. ಬಟ್ ದೇವರು ನನ್ಗೆ ಅವಕಾಶ ಮಾಡ್ಕೊಟ್ಟಿದ್ರು ಇವ್ರ ಜೊತೆ ಜೀವನ ಮಾಡು ಅಂತ. ಬಟ್ ಆ ಒಂದು ಜೀವನದಲ್ಲಿ ನಾನು ಆ ಒಂದು ದೇವರು ನನ್ನ ಮೇಲೆ ಇಟ್ಟಿರೋ ನಂಬಿಕೆನ ಈ ಒಂದು ವ್ಯಕ್ತಿಯ ವಿಚಾರವಾಗಿ ನಾನು ಉಳಿಸ್ಕೊಂಡಿಲ್ಲ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ನನ್ಗಿಂತ ಒಳ್ಳೆಯ ವ್ಯಕ್ತಿ ಅವ್ರ ಲೈಫಲ್ಲಿ ಬರ್ಬೇಕು, ಆ ಒಂದು ವ್ಯಕ್ತಿನೇ ನಾನು ನೋಡ್ಬೇಕು, ಅವ್ರು ಒಳ್ಳೆಯವರ ಕೆಟ್ಟವರ, ಆ ಒಂದು ವ್ಯಕ್ತಿನ ನಂಬೋದ, ಇದನ್ನೆಲ್ಲ ಒಂದು ವ್ಯಕ್ತಿಗೆ ನಾನು ಗೈಡ್ ಮಾಡ್ಬೇಕು. ಸೊ ಇದೆಲ್ಲಾನು ಕೂಡ ಅವ್ರ ಆಸೆ ಇದೆ.
ಸೊ ಹಾಗಿರುವಾಗ this person is thinking about you, miss ಮಾಡ್ತಿದ್ದಾರೆ, ತುಂಬಾನೇ ಯೋಚನೆ ಮಾಡ್ತಿದ್ದಾರೆ ನಿಮ್ ಬಗ್ಗೆ. ಈಗಲೂ ಕೂಡ ಅವ್ರಿಗೆ ಯೋಚನೆ ಮಾಡಿದಾಗ ಅವರು ತುಂಬಾನೇ ಎಮೋಷನಲ್ ಆಗ್ತಾರೆ. ಸೊ ತುಂಬಾ ಥಿಂಕ್ ಮಾಡಿದಾಗ ಅವ್ರಿಗೆ ಏನ್ ಅನ್ಸುತ್ತೆ ಅಂತ ಅಂದ್ರೆ, ನನ್ನ ಎಷ್ಟು ಹಚ್ಕೊಂಡಿದ್ರು, ಎಷ್ಟು ಪ್ರೀತಿ ಮಾಡಿದ್ರು, ಇಂಥ ಪ್ರೀತಿನ ನಾನು ಪಡೆಯೋದಕ್ಕೆ ನಾನು ತುಂಬಾನೇ ಅದೃಷ್ಟ ಮಾಡಿದ್ದೆ. ಬಟ್ ಆ ಒಂದು ಪ್ರೀತಿ ನನ್ಗೆ ಆ ಒಂದು ಸಮಯದಲ್ಲಿ ನಂಗೆ ಅರ್ಥ ಆಗಿಲ್ಲ. ಬಟ್ ಈ ಒಂದು ವ್ಯಕ್ತಿಯಿಂದ ನಾನು ದೂರ ಹೋಗಿ ನಾನು ಏನೆಲ್ಲ ಅನುಭವಿಸಿದ್ನೋ ಅದರಿಂದ ನನಗೆ ಗೊತ್ತಾಗಿದೆ ಈ ಒಂದು ವ್ಯಕ್ತಿ ವ್ಯಾಲ್ಯೂ ಏನು, ಈ ಒಂದು ವ್ಯಕ್ತಿ ಪ್ರೀತಿಯಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ, ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಎಷ್ಟು ಸ್ಪೆಷಲ್ ಆಗಿದ್ರು, ಇಂಪಾರ್ಟೆಂಟ್ ವ್ಯಕ್ತಿ ಆಗಿದ್ರು, ಇದರಲ್ಲೇ ಗೊತ್ತಾಗುತ್ತೆ. ಬಟ್ ಆ ಒಂದು ಸಮಯದಲ್ಲಿ ನಾನು ನನ್ನ ಒಂದು ದಡ್ಡತನದಿಂದ ಒಂದು ರಾಂಗ್ ಡಿಸಿಷನ್ ತಗೊಂಡೆ. ಬಟ್ ಆ ಒಂದು ರಾಂಗ್ ಡಿಸಿಷನ್ ಇಂದ ನನ್ನ ಜೀವನ ದಿಕ್ಕೇ ಬದಲಾಗುತ್ತೆ ಅನ್ನೋ ಒಂದು ಯಾವುದೇ ರೀತಿ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ಅವ್ರು ಯೋಚನೆ ಮಾಡ್ತಾರೆ. ಒಂದು ಒಳ್ಳೆ ವ್ಯಕ್ತಿನ ನಾನು ಮಿಸ್ ಮಾಡ್ಕೊಂಡೆ, ನನ್ನ ಇಡೀ ಜೀವನದಲ್ಲಿ ಇಂಥ ವ್ಯಕ್ತಿ ನನ್ನ ಲೈಫಲ್ಲಿ ನಾನು ಮತ್ತೆ ಯಾರನ್ನೂ ಕೂಡ ಈ ತರ ಮೀಟ್ ಮಾಡಲ್ಲ. ಬಟ್ ಮೀಟ್ ಮಾಡಿದೀನಿ, ಬಟ್ ಈ ಒಂದು ವ್ಯಕ್ತಿನ ಅಟ್ಲೀಸ್ಟ್ ಅವ್ರ ಜೊತೆಗೆ ನನ್ನ ಲೈಫ್ನ ಸ್ಪೆಂಡ್ ಮಾಡಕ್ಕಾಗಿಲ್ಲ ಅಂದ್ರೂ ಅಟ್ಲೀಸ್ಟ್ ಆ ಒಂದು ವ್ಯಕ್ತಿಯ ಜೊತೆಗೆ ನಾನು ಇರ್ಬೇಕು ಅನ್ನೋದು ಇವರ ಒಂದು ಯೋಚನೆಗಳಾಗಿದೆ. ಬಟ್ ಈ ಒಂದು ವ್ಯಕ್ತಿಗೆ ಯಾವುದೇ ರೀತಿ ಸ್ವಾರ್ಥ ಇಲ್ಲ, ನಿಮ್ಮನ್ನ ನಾನು ಪಡ್ಕೊಂಡ್ಲೇಬೇಕು, ನಿಮ್ಮ ಜೊತೆಗೆ ನಾನು ಇರ್ಲೇಬೇಕು ಅಂತ ಸ್ವಾರ್ಥ ಇಲ್ಲ. ಬಟ್ ಈ ಒಂದು ವ್ಯಕ್ತಿ ಒಂದು ಪ್ಯೂರ್ ಹಾರ್ಟ್ ಅಲ್ಲಿ ನಿಮ್ಮ ಜೊತೆಗೆ ಇರ್ಬೇಕು ಅಂತ ಈ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ. ಸೊ if you agree, ಈ ಒಂದು ವ್ಯಕ್ತಿ ಏನ್ ಹೇಳ್ತಾರೆ ಅದಕ್ಕೆ ನೀವು ಅಗ್ರಿ ಮಾಡಿದ್ರೆ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರೋದಕ್ಕೆ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಲೈಫ್ ಅಲ್ಲಿ ಬರ್ತಾರೆ ಅಂತಾನೆ ಬರ್ತಾ ಇದೆ. ಸೊ ಮೂವ್ ಅನ್ ಏನ್ ಆಗಕ್ ಹೋಗ್ಬೇಡಿ. ಸೊ ಥಿಂಕ್ ಪ್ರಾಕ್ಟಿಕಲ್, ಯಾಕಂತಂದ್ರೆ ಇಲ್ಲಿ ನಿಮ್ಗೂ ಲೈಫ್ ಇದೆ and in the same time ಈ ಒಂದು ವ್ಯಕ್ತಿ ಆಲ್ರೆಡಿ ಆ ಒಂದು ಬೇರೊಬ್ಬ ವ್ಯಕ್ತಿ ಲೈಫ್ ಅಲ್ಲಿ ಇದ್ದಾರೆ. ಸೊ ಇವಾಗ you can't expect ಅವ್ರನ್ನ ಬಿಟ್ಬಿಟ್ಟು ನನ್ನ ಜೊತೆಗೆ ಬಾ ಅಂತ ನೀವು ಹೇಳಕ್ಕಾಗಲ್ಲ. ಹೇಳಿದ್ರು ಕೂಡ ಈ ಒಂದು ವ್ಯಕ್ತಿ ಬಿಟ್ಟು ಬರಕ್ ಆಗಲ್ಲ, because ನಿಮ್ಗೂ ಕೂಡ ಗೊತ್ತಿದೆ ಅವ್ರಿಬ್ರ ಮಧ್ಯೆ ಎಷ್ಟು ಡೀಪ್ ಕನೆಕ್ಷನ್ ಇದೆ ಅಂತ. ಸೊ ಮೇ ಬಿ ಒಂದು ವ್ಯಕ್ತಿ ನಿಮಗೆ ಯಾಕೆ ಬೇಕು ಈ ಒಂದು ವ್ಯಕ್ತಿ ಅಂದ್ರೆ, ಆ ಒಂದು ವ್ಯಕ್ತಿಗೆ ಯಾಕೆ ಫೀಲ್ ಆಗ್ತಿದೆ ನಿಮ್ ಜೊತೆಗೆ ಮಾತಾಡ್ಬೇಕು ಅಂತ ಅಂದ್ರೆ, ಪಾಪ ಪ್ರಜ್ಞೆ ಕಾಡ್ತಾ ಇದೆ ಒಂದ್ ವ್ಯಕ್ತಿಗೆ. ಸೊ ನಿಮಗೆ ಏನೆಲ್ಲ ಮೋಸ ಮಾಡಿದೆ, ಏನೆಲ್ಲ ನಿಮ್ಗೆ ಆಟ ಆಡಿಸ್ದೆ, ಇದೆಲ್ಲ ಅವ್ರ ಕಣ್ಮುಂದೆ ಬಂದಾಗ ಅವ್ರಿಗೆ ತುಂಬಾನೇ ನೋವಾಗುತ್ತೆ. ಸೊ ಇದನ್ನ ಹೇಳ್ಕೊಳಕ್ಕಾಗಲ್ಲ, ಬಿಡಕ್ಕಾಗಲ್ಲ. ಬಟ್ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಇರ್ಬೇಕು, at least as a well wisher ಆಗು ಇರ್ಬೇಕು ಅಂತ ತುಂಬಾನೇ ಫೀಲ್ ಮಾಡ್ಕೋತಿದ್ದಾರೆ ಅಂತ ನಾನು ಹೇಳ್ತೀನಿ. ಬಟ್ ತುಂಬಾನೇ ಪಶ್ಚಾತ್ತಾಪ ಪಡ್ತಿದ್ದಾರೆ, ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಅವ್ರು ಅನ್ಕೊಂಡಿರ್ಲಿಲ್ಲ ಒಂದಲ್ಲ ಒಂದು ದಿನ ಇವ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಥಿಂಕ್ ಮಾಡ್ತೀನಿ, ನಾನು ಇವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಡು ಒಂದಲ್ಲ ಒಂದು ದಿನ ಇವರ ವಿಚಾರವಾಗಿ ಕಣ್ಣೀರ್ ಹಾಕ್ತೀನಿ ಅಂತ ಅವ್ರು ಯಾವತ್ತೂ ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ, ಅವರ ತಪ್ಪನ್ನ ಅವ್ರು ಅಷ್ಟು ಸುಲಭವಾಗಿ ಒಪ್ಕೊಳ್ಳಲ್ಲ. ಬಟ್ ನಿಮ್ಮ ವಿಚಾರದಲ್ಲಿ ಅವ್ರು ಏನೆಲ್ಲ ತಪ್ಪು ಮಾಡಿದ್ದಾರೆ ಅದನ್ನೆಲ್ಲಾನು ಅವರು ರಿಕಲೆಕ್ಟ್ ಮಾಡಿ ನೋಡಿದಾಗ ಅವ್ರದೇ ತುಂಬಾ ದೊಡ್ಡ ತಪ್ಪಿದೆ. ಸೊ ಅದೆಲ್ಲಾ ತಪ್ಪುಗಳನ್ನ ನಿಮ್ಮ ಮೇಲೆ ಹೇಳಿ ನಿಮಗೆ ಅವರು ಪನಿಷ್ಮೆಂಟ್ ಮಾಡಿದ್ರು, ಲೈಕ್ ನೀನ್ ಸರಿಗಿಲ್ಲ, ನೀನು ಕೆಟ್ಟೋಳು, ಕೆಟ್ಟವನು, ನನ್ನ ಲೈಫಲ್ಲಿ ನಾನ್ ಕರೆಕ್ಟ್ ಆಗಿದ್ದೀನಿ, ಎಲ್ಲಾ ತಪ್ಪುಗಳನ್ನ ನೀನ್ ಮಾಡಿದ್ಯಾ ಅಂತ ಹೇಳಿ ನಿಮ್ಮ ಮೇಲೆ ತುಂಬಾನೇ ಬ್ಯಾಡ್ ಆಗಿ ಬೇರೆಯವ್ರ ಮುಂದೆ ಪೋಟ್ರೆ ಮಾಡಿ, ಸೊ ಇವಾಗ ನಿಮ್ಮನ್ನ ಶಾಶ್ವತವಾಗಿ ಕಳ್ಕೊಂಡಿದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಇದು ನನ್ನ ಕರ್ಮ. ಸೊ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಇರೋದಕ್ಕೆ ದೇವ್ರ ಚಾನ್ಸ್ ಕೊಟ್ಟಿದ್ರು, ಬಟ್ ಅದ್ ನಾನು ಉಳ್ಸ್ಕೊಳಕ್ಕೆ ಯೋಗ್ಯತೆ ಇರ್ಲಿಲ್ಲ. ಬಟ್ ಇವರಾದ್ರೂ ಅವ್ರ ಲೈಫಲ್ಲಿ ಅವ್ರು ಅನ್ಕೊಂಡಿದ್ದೆಲ್ಲ ಸಾಧಿಸ್ಲಿ, ಅಚೀವ್ಮೆಂಟ್ ಮಾಡ್ಲಿ, ಅಂಡ್ ಇವ್ರು ಅನ್ಕೊಂಡಿದ್ದಕ್ಕಿಂತ ಒಂದು ಬೆಸ್ಟ್ ಲೈಫ್ ಇವ್ರ ಲೈಫಲ್ಲಿ ಸಿಗಲಿ ಅಂತ ಹೇಳಿ ನಿಮ್ಮ ವಿಚಾರವಾಗಿ ಒಂದ್ ವ್ಯಕ್ತಿ ದೇವರಲ್ಲಿ ಪ್ರತಿ ಕ್ಷಣನೂ ಕೂಡ ಪ್ರೇಯರ್ ಮಾಡ್ತಾರೆ, ಮ್ಯಾನಿಫೆಸ್ಟ್ ಮಾಡ್ತಾರೆ. ಅಟ್ಲೀಸ್ಟ್ ಇವರ ಜೀವನ ಆದ್ರೂ ಇವ್ರು ಅನ್ಕೊಂಡಂಗೆ ರೂಪಿಸ್ಕೊಳ್ಳೋಕೆ ದಾರಿ ಮಾಡ್ಕೊಡು ದೇವ್ರೆ ಅಂತ ಹೇಳಿ ಮೇ ಬಿ ನಿಮ್ಗೂ ಕೂಡ ಒಳ್ಳೇದನ್ನ ಇವಾಗ ಬಯಸ್ತಿದ್ದಾರೆ. ಯಾಕಂತಂದ್ರೆ ಒಂದ್ ವ್ಯಕ್ತಿಗೆ ಅನಿಸ್ತಾ ಇದೆ, ಇಂಥ ವ್ಯಕ್ತಿನ ನಾನು ಮಿಸ್ ಮಾಡ್ಕೊಂಡಂತ ನನ್ನ ಒಂದು ಮುಟ್ಟಾಳತನಕ್ಕೆ ಅದಕ್ಕೆ ಏನು ಹೇಳಕ್ಕಾಗಲ್ಲ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಗ್ರೇಟ್ ಲಾಸ್ ಆಗಿದೆ ನನ್ನ ಜೀವನದಲ್ಲಿ. ಒಂದು ದೊಡ್ಡ ಮಟ್ಟದಲ್ಲಿ ನಾನು ಎಲ್ಲಾನು ಕಳ್ಕೊಂಡು ಇವಾಗ ಒಂದು ವ್ಯಕ್ತಿ ಜೊತೆಗಿದ್ದೀನಿ, ಅಟ್ಲೀಸ್ಟ್ ಇಲ್ಲಾದ್ರೂ ಒಂದು ಸ್ವಲ್ಪ ಚೆನ್ನಾಗಿದ್ ಬಿಡೋಣ ಕೊನೆಯವರೆಗೂ ಅಂತ ಹೇಳ್ಬಿಟ್ಟು ಈ ಒಂದು ವ್ಯಕ್ತಿ ಸ್ಟ್ರಾಂಗ್ ಮೈಂಡ್ ಮಾಡ್ಕೊಂಡು ಇವಾಗ ನಿಮ್ಮ ಜೊತೆಗೆ ಲೈಫ್ನ ಖುಷಿಯಾಗಿರ್ಬೇಕು. ಅಟ್ಲೀಸ್ಟ್ ರಿಲೇಶನ್ಶಿಪ್ ಅಲ್ಲಿ ಇಲ್ಲ ಅಂದ್ರೂ ಕೂಡ ಒಂದು ವೆಲ್ ವಿಷರ್ ಆಗಿ ನಿಮ್ ಜೊತೆಗೆ ಇರ್ಬೇಕು ಅಂತ ಹೇಳಿ ಒಂದು ವ್ಯಕ್ತಿ ಆಸೆ ಪಡ್ತಿದ್ದಾರೆ ಅಂತ ಹೇಳ್ತಾ, so definitely this person will come back to you at the right time. ಯಾವಾಗ ಅಂತ ಅಂದ್ರೆ 1 ಇಯರ್ ಎನರ್ಜಿ ಇದೆ ಅಂತ ಹೇಳ್ತಾ, God bless you guys.